ಕುವೆಂಪು ಕಾವ್ಯ ವಿಭಿನ್ನ ನೆಲೆಗಳು ಎಂಬ ಶೀರ್ಷಿಕೆಯಡಿಯಲ್ಲಿ ವಿವಿಧ ಬಗೆಯ ಪ್ರಬಂಧ ಮಂಡನೆ ಮಾಡಿದ್ದ ತಮಗೆಲ್ಲರಿಗೂ ಮೊದಲಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇದೀಗ ಈ ತನಕ ಪ್ರಬಂಧ ಮಂಡನೆಯನ್ನು ವೀಕ್ಷಿಸಿದ ಈ ಮುಕ್ತ ಗೋಷ್ಠಿ ಅಧ್ಯಕ್ಷತೆಯನ್ನು ವಹಿಸಿರುವ ಡಾಕ್ಟರ್ ಮಣಿ ಪಿ ರವರಿಂದ ತಮ್ಮ ಅನಿಸಿಕೆಗಳನ್ನ ಹಂಚ್ಕೋಬೇಕಂತ ಕೇಳ್ಕೊಳ್ತೇನೆ.
ಮಧ್ಯಾಹ್ನದ ಮುಕ್ತಗೋಷ್ಠಿಯಲ್ಲಿ ತಮ್ಮ ವಿಚಾರವನ್ನು ಮಂಡನೆ ಮಾಡಿರ್ತಕ್ಕಂತಹ ಸಂಪನ್ಮೂಲ ವ್ಯಕ್ತಿಗಳನ್ನು ನಾನು ಮೊದಲಿಗೆ ಕ್ಷಮೆ ಕೇಳ್ಕೋಬೇಕು. ಯಾಕಂದರೆ ಅವರ ವಿಚಾರವನ್ನು ನಿರರ್ಗಳವಾಗಿ ಮಾತನಾಡುವುದಕ್ಕೆ ಪ್ರಾರಂಭ ಆಗ್ದಾಗ ನಾನು ಬೆಲ್ಲೊಡಿತಿದ್ದೆ. ಆಗ ನನಗೆ ತುಂಬ ನೋವಾಗ್ತಾ ಇತ್ತು. ಮುಂದಿನ ಕಾರ್ಯಕ್ರಮಗಳಲ್ಲಿ ಇಂತಹ ಮುಕ್ತಗೋಷ್ಠಿಗೂ ಕೂಡ ಹೆಚ್ಚಿನ ಸಮಯಾವಕಾಶವನ್ನು ಚಂದ್ರೇಗೌಡರು ಒದಗಿಸಿಕೊಡಲಿ ಅಂತ ಕೇಳ್ಕೊಳ್ತಾ, ಬಹಳ ಉತ್ತಮವಾದಂತಹ ವಿಭಿನ್ನ ನೆಲೆಗಳಲ್ಲಿ ತಮ್ಮ ವಿಚಾರಗಳನ್ನೆಲ್ಲ ಮಂಡನೆ ಮಾಡಿದಿರಿ. ಬಹಳ ಸಂತೋಷ ಆಯಿತು. ತಮ್ಮ ಎಲ್ಲ ಪ್ರಬಂಧಗಳಿಗೆ ನನ್ನ ಶಕ್ತಿಯುತವಾದಂತಹ ನಿಮ್ಮ ಪ್ರಬಂಧ ಇತ್ತು ಅಂತಕ್ಕಂಥದ್ದನ್ನು ನಿವೇದಿಸ್ತಾ, ನಿಮ್ಮ ಪ್ರಬಂಧವನ್ನು ಬಹಳ ಉತ್ತಮವಾದಂಥ ನೆಲೆಗಟ್ಟಿನಲ್ಲಿ ಪ್ರಕಟಣೆ ಮಾಡುವುದಕ್ಕೆ ಪ್ರಯತ್ನವನ್ನು ನೀವು ಪಡಿ ಅಂತಕ್ಕಂಥದ್ದನ್ನು ನಿಮ್ಮ ಹತ್ರ ಹೇಳ್ಕೊತೀನಿ. ನನ್ನ ಒಂದು ಕೆಲವು ಒಂದೇ ಒಂದು ಮಾತು ಅಷ್ಟೇ, ಸಮಯದ ಅವಕಾಶ ಇರೋದ್ರಿಂದ. ನಿಜವಾಗಲೂ ಕೂಡ ಕುವೆಂಪು ಅಂತಹ ದಿಗ್ಗಜ ಕವಿಗಳು ಬೇರೆ ರಾಜ್ಯದ ಕವಿಗಳಿಗೆ ಸಿಕ್ಬಿಟ್ಟಿದ್ರೆ ಅವರು ಎಲ್ಲಿ ಕುಣಿಸಿತ್ತಿದ್ರೋ ಕುಣಿದಾಡ್ತಿದ್ರೋ ಗೊತ್ತಾಗ್ತಿಲ್ಲ. ಯಾಕಂತಂದರೆ ಕುವೆಂಪುರವರ ಸಾಹಿತ್ಯವನ್ನು ಆಳಗಲವನ್ನು ನಾವು ಅಧ್ಯಯನ ಮಾಡ್ತಾ ಹೋದಾಗ ನಿಜವಾಗಲೂ ಕೂಡ ಕುವೆಂಪು ಈ ನೆಲದಲ್ಲಿ ಈ ಮಣ್ಣಿನಲ್ಲಿ ಹುಟ್ಟಿದ್ರಾ, ನಿಜವಾಗಿ ಕವಿನಾ ಅಂತಕ್ಕಂಥವರು ಬೇರೆಯವರು ಮೂಗಿನ ಮೇಲೆ ಬೆರಳಿಟ್ಟು ಮಾತನಾಡುವಷ್ಟರ ಮಟ್ಟಿಗೆ ಕುವೆಂಪು ಎತ್ತರಕ್ಕೆ ಬೆಳೆದು ನಿಂತಹ ಕವಿ. ಅಂದರೆ ಸಾಮಾನ್ಯವಾಗಿ ನಮ್ಮಲ್ಲಿ ಕೊರತೆ ಎಲ್ಲಿ ಅಂತಂದರೆ ಕುವೆಂಪುರವರ ಸಾಹಿತ್ಯವನ್ನು ನಾವು ಪ್ರಚಾರಪಡಿಸ್ತಾ ಇಲ್ಲ. ನಮ್ಮಲ್ಲಿ ತಾಜಾ ವಸ್ತು ಬಹಳ ಸಾಹಿತ್ಯ ಅಂತಕ್ಕಂಥದ್ದು ತುಂಬ ತಾಜಾ ವಸ್ತು ಇದೆ. ಅದನ್ನು ನಾವು ಏನು ಮಾಡ್ತಾ ಇಲ್ಲ ಅಂತಂದರೆ ಅದನ್ನು ಪ್ರಚಾರ ಮಾಡ್ತಾ ಇಲ್ಲ. ಬೇರೆಯವರು ಅಂತಹ ಮೌಲ್ಯಯುತವಾದಂತಹ ಸಾಹಿತ್ಯ ಇಲ್ಲದಿದ್ರೂ ಕೂಡ ಏನು ಮಾಡ್ತಾರೆ ಅಂತಂದರೆ ಪ್ರಚಾರ ಮಾಡಿ ಬಹಳ ದೇಶ ದೇಶದಾದ್ಯಂತ ತಮ್ಮ ಕೀರ್ತಿ ಪತಾಕೆಗಳನ್ನು ಪಸರಿಸ್ತಾ ಇದ್ದಾರೆ. ಆದರೆ ನಾವುಗಳು ಏನು ಮಾಡ್ತಾ ಇದ್ದೀವಿ ಅಂತಂದರೆ ಬಹಳ ಬಲಿಷ್ಠವಾದ ಶಕ್ತಿಯುತವಾದಂತಹ ಮತ್ತು ಮೌಲ್ಯಯುತವಾದಂತಹ ಸಾಹಿತ್ಯ ರಾಶಿ ನಮ್ಮಲ್ಲಿದ್ದರೂ ಕೂಡ ನಾವೇನು ಮಾಡ್ತಾ ಇಲ್ಲ ಅಂತಂದರೆ ಅದನ್ನು ಬೇರೆ ಕಡೆ ಪ್ರಚಾರ ಪಡಿಸ್ತಾ ಇಲ್ಲ. ಬೇರೆ ಬೇರೆ ಭಾಷೆಗೋ ಅಥವಾ ಬೇರೆ ಬೇರೆ ಸ್ಥಾನಗಳಲ್ಲಿ ನಾವು ಬಹಳ ಮುಖ್ಯವಾಗಿ ಅದನ್ನು ಘಂಟಾಘೋಷವಾಗಿ ಮಾತನಾಡುವಂತಹ ಒಂದು ಪ್ರೌಢಿಮೆಯನ್ನು ನಾವು ಬೆಳೆಸ್ಕೋಬೇಕು. ಅದು ಬಹಳ ಮುಖ್ಯವಾದಂತಹ ಒಂದು ಸಂದರ್ಭ ಅಂತಕ್ಕಂಥದ್ದನ್ನು ನಾನು ಭಾವಿಸ್ಕೋತೀನಿ. ಯಾಕಂತಂದರೆ ನೆರೆ ರಾಜ್ಯವಾಗಿರ್ತಕ್ಕಂತಹ ಭಾಷೆ ಬಗ್ಗೆ ನಮ್ಮ ಶ್ರೀನಿವಾಸ್ ಅವರು ಮಾತಾಡಿದ್ರು.
ಎಲ್ಲ ಭಾಷೆಗಳನ್ನು ಕರಗತ ಮಾಡಿಕೊಂಡ್ರು ಕುವೆಂಪು ಕನ್ನಡ ಭಾಷೆಯನ್ನು ಬೆಳೆಸಿದ್ರು. ಹಾಗೆಯೇ ನೆರೆಹೊರೆಯಲ್ಲಿರ್ತಕ್ಕಂತಹ ಕೇರಳದವರು ನೋಡಿ ನೀವು, ಈ ಕಡೆ ನೋಡಬೇಕಾದ ತಮಿಳ್ನಾಡವರು ನೋಡಿ ನೀವು, ಇವರನ್ನು ನೋಡೋದಕ್ಕೆ ಹೊರಗಡೆ ಬಾಹ್ಯವಾಗಿ ಹಿಂದಿಯನ್ನು ಬಹಿಷ್ಕರಿಸ್ತಾರಂತ ನಮ್ಗೆ ಗೊತ್ತಾಗತ್ತೆ. ಆದರೆ ನೈಜವಾಗಿ ಹಿಂದಿ ಭಾಷೆಯನ್ನು ಅಧ್ಯಯನ ಮಾಡಿಕೊಂಡು ಡೆಲ್ಲಿಯಲ್ಲಿ ಆಳ್ವಿಕೆ ಮಾಡ್ತಾ ಇರೋದು ಈ ಎರಡು ರಾಜ್ಯದವರೇ. ಅಂದರೆ ನಮಗೆ ಭಾಷೆಯನ್ನು ಬಾಹ್ಯವಾಗಿ ದುಷ್ ದ್ವೇ ದ್ವೇಷಿಸೋದಲ್ಲ, ಅಂದರೆ ಭಾಷೆಯನ್ನು ನಾವು ಎಲ್ಲಿ, ಅದು ಮುಖ್ಯವಾಗಿ ಕನ್ನಡದ ಮೇಷ್ಟ್ರುಗಳಾದ ನಾವುಗಳೇನು ಮಾಡಬೇಕು ಅಂತಂದರೆ, ಎಷ್ಟು ಭಾಷೆಗಳನ್ನು ನಾವು ಕರಗತ ಮಾಡ್ಕೋತೀವೋ ಅಷ್ಟು ಶಕ್ತಿಯುತವಾಗ್ತೀವಿ ನಾವು ಅಂತಕ್ಕಂಥದ್ದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಆದ್ದರಿಂದ ನವೋದಯ ಸಾಹಿತ್ಯ ನೋಡಿ ಇಷ್ಟು ವಿಜೃಂಭಣೆಯಿಂದ ಬೆಳೀಬೇಕಾದ್ರೆ ಬಹುಭಾಷೆಯೇ ಕಾರಣ. ಅದು ಅದನ್ನ ಬಹುಭಾಷೆಯಿಂದಲೇ ನವೋದಯ ಸಾಹಿತ್ಯ ಇಷ್ಟ ಮಟ್ಟಿಗೆ ಬೆಳೆಯಿತು. ಕುವೆಂಪು ಕೂಡ ತನ್ನ ಕಾವ್ಯವನ್ನು ಹೇಳುವಂತಹ ಸಂದರ್ಭಗಳಲ್ಲಿ ಡಾಂಟೆಗೆ, ಮಿಲ್ಟನಿಗೆ, ಕಂಬನಿಗೆ ಎಲ್ಲ ಸ್ಮರಿಸ್ಕೋತಾರೆ ಅಂತಂದರೆ ಅಷ್ಟು ಬೃಹತ್ತಾದಂತಹ ಸತ್ವವನ್ನೆಲ್ಲವನ್ನು ಕೂಡ ಹೀರ್ಕೊಂಡಿದ್ರು ಅವರು. ಆ ಕವಿ ಅಷ್ಟು ಸತ್ವವನ್ನು ಹೀರ್ಕೊಂಡು ಅಂಥ ರೀತಿಯಲ್ಲಿ ಆ ಬಹುನೆಲೆಯ ಸಾಹಿತ್ಯವನ್ನು ಕನ್ನಡ ನಾಡಿಗೆ ಕೊಟ್ಟಂಥವರು. ಅದರಿಂದ ಈಗ ಯಾವುದೋ ಒಂದು ಏನೋ ಒಂದು ನೀವು ಉದಾಹರಣೆಗೆ ತಿರುಕುರಲ್ ಒಂದು ಕಾವ್ಯಪ್ಪ, ಒಂದು ಕವನ ಸಹ ಇದು ಒಂದು ಚಿಕ್ಕ ಪುಟ್ಟ ದ್ವಿಪದಿ ಪ ಪದ್ಯಗಳು ಪ್ರಪಂಚದಾದ್ಯಂತ ಪ್ರಪಂಚದ ಎಲ್ಲ ಭಾಷೆಗಳಿಗೂ ಅದು ಭಾಷಾಂತರಗೊಳ್ಬಿಡ್ತು. ಕುವೆಂಪುರವರ ಶ್ರೀ ಮಳೆಗಲ್ಲಿ ಅಂದರೆ ಶ್ರೀರಾಮನ ದರ್ಶನ ಆಗ್ಬೋದು, ಮಳೆಗಲ್ಲಿ ಮದುಮಗಳಾಗ್ಬೋದು, ಎಷ್ಟು ಭಾಷೆಗಳಿಗೆ ಅದು ಹೋಗಿದೆ. ಕನ್ನಡದವರಿಗೆ ನಮಗೆ ಗೊತ್ತು, ಆ ಅದರ ಹಿರಿಮೆ ನಮಗೆ ಗೊತ್ತು. ಆದರೆ ಬೇರೆಯವ್ರಿಗೆ ಗೊತ್ತಾಗಬೇಕಲ್ಲ, ಆ ಬೇರೆಯವ್ರಿಗೆ ಗೊತ್ತಾಗಬೇಕಾದಂಥ ಕೆಲಸಗಳನ್ನು ಅಕಾಡೆಮಿಗಳು ಮಾಡಬೇಕು. ಬಹಳ ಮುಖ್ಯವಾಗಿ ಬಹಳ ಉತ್ತಮವಾದಂತಹ ಅಧ್ಯಾಪಕರುಗಳು ಎಲ್ಲಿ ಇದ್ದಾರೆ ಅಂತಹ ವಿದ್ವತ್ ಗ ಗ ಗುರುತಿಸಬೇಕು. ಅಂತಹ ಆ ಗುರುತಿಸುವಿಕೆ ಕೆಲಸಗಳು ಎಲ್ಲ ಹೊರಟೋಗಿದೆ ನಮ್ಮಲ್ಲಿ. ಆದ್ದರಿಂದ ಸಾಹಿತ್ಯವಾದಂತಹ ಕೆಲಸಗಳು ಕುಂಟು ಹೋಗ್ತಾ ಇದೆ. ಆದ್ದರಿಂದ ನನಗೆ ಬಹಳ ವೈಯಕ್ತಿಕ ಅನಿಸೋದೇನಪ್ಪ ಅಂತಂದರೆ, ಇಂತಹ ಸಾಹಿತ್ಯ ರಾಶಿಗಳೆಲ್ಲವೂ ಕೂಡ ಬೇರೆ ಬೇರೆ ಭಾಷೆಗೆ ಹೋಗಬೇಕು. ಆಗ ಕುವೆಂಪು ಕಂಡ್ರೆ ಈ ಪ್ರಪಂಚವನ್ನೇ ನಳಿದು ನಳಿಯಾಡ ನಳಿದಾಡುತ್ತೆ. ಅಷ್ಟರ ಮಟ್ಟಿಗೆ ಅವರ ಸಾಹಿತ್ಯ ಸತ್ವ ಅಂತಕ್ಕಂಥದ್ದು ಇರುತ್ತೆ ಅಂತಕ್ಕಂಥದ್ದು ನನ್ನ ವೈಯಕ್ತಿಕವಾದಂತಹ ಕೆಲವು ವಿಚಾರಗಳು. ಇಷ್ಟು ವಿಚಾರಗಳನ್ನು ಅವಕಾಶ ಮಾಡಿಕೊಟ್ಟಂತಹ ನನ್ನ ಆತ್ಮೀಯ ಮಿತ್ರರು ಚಂದ್ರೇಗೌಡರಿಗೆ ನಮಸ್ತಾ, ತಾವೆಲ್ಲರೂ ಕೂಡ ಪ್ರೀತಿಯಿಂದ ಒಂದೆರಡು ತೊದಲು ಮಾತುಗಳನ್ನು ಕೇಳುವುದಕ್ಕೆ ಬಹಳ ತಾಳ್ಮೆಯಿಂದ ಕೇಳಿದಿರಿ. ಅದಕ್ಕಿಂತ ಮುಖ್ಯವಾಗಿ ಪ್ರಬಂಧವನ್ನು ಮಂಡನೆ ಮಾಡಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಉತ್ತಮವಾದಂತಹ ವಿಚಾರಗಳನ್ನು ಪ್ರಸ್ತುತವನ್ನು ಪಡಿಸಿದ್ದೀರಿ. ತುಂಬ ಅದ್ಭುತವಾಗಿತ್ತು. ಆದ್ದರಿಂದ ತಮ್ಮೆಲ್ಲರನ್ನೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ, ವೇದಿಕೆಗೆ ನಮನ ಸಲ್ಲಿಸ್ತಾ ನನ್ನ ಮಾತನ್ನು ವಿರಮಿಸ್ತೀನಿ. ನಮಸ್ಕಾರ.
ಸುಮಾರು ಒಂದೂವರೆ ಗಂಟೆಗಳ ಕಾಲ ಅಧಿಕವಾಗಿ ನಡೆದ ಈ ಮುಕ್ತ ಗೋಷ್ಠಿ ಅಧ್ಯಕ್ಷತೆಯನ್ನು ವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಪ್ರೀತಿಯ ಮೇಷ್ಟ್ರು ಡಾಕ್ಟರ್ ಮಣಿಪ್ರಿಯರ್ ಅವರಿಗೆ ಧನ್ಯವಾದಗಳು. ಹಾಗೆ ಪ್ರಬಂಧನೆ ಮಂಡನೆ ಮಾಡಿದಂಥ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇದೀಗ ಯಾರಾದರೂ ಕುವೆಂಪುಗೆ ಸಂಬಂಧಪಟ್ಟಂಥ ಹಾಡುಗಳನ್ನ ಹಾಡೋರಿದ್ರೆ ಹಾಡ್ಬೋದು. ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ಸಮಾರೋಪ ಸಮಾರಂಭ ಆರಂಭವಾಗಲಿದೆ. ಆ ಆರಂಭದ ಅಂತ್ಯದಲ್ಲಿ ತಮಗೆಲ್ಲರಿಗೂ ಕೂಡ ಪ್ರಮಾಣ ಪತ್ರವನ್ನು ಕೂಡ ವಿತರಿಸುವಂಥ ಒಂದು ಕೆಲಸವನ್ನು ಮಾಡಲಾಗುತ್ತೆ.